ಇವತ್ತು ರುಚಿಕರವಾದಂಥ ಒಂದು ಟೊಮೊಟೊ ಕೂರ್ಮನ ಹೇಳ್ಕೊಡ್ತಾ ಇದ್ದೀನಿ. ಟೊಮೊಟೊ ಚಟ್ನಿ ಅಥವಾ ಗೊಜ್ಜು ನೀವು ತಿಂದಿರ್ತೀರಾ, ಬಟ್ ಈ ಥರ ಕೂರ್ಮನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ಕೂಡ. ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಇದು ಚೆನ್ನಾಗಿ ಹೊಂದುತ್ತೆ ಇದು. ಈಗ ಒಂದು ಜಾರಿಗೆ ನಾನು ಫಸ್ಟು ಒಂದು ಅರ್ಧ ಹೋಳಿಗೆ ಕೊಬ್ಬರಿನ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ನಾನು ರುಬ್ಬಕ್ಕಾಗ್ತಾ ಇರೋದಲ್ವ, ಹಾಗಾಗಿ ತುರ್ದಿಲ್ಲ ನಾನು. ಅರ್ಧ ಹೋಳಿಗೆ ಅಷ್ಟು ನಾನು ಕೊಬ್ಬರಿನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ 2 ಟೊಮೆಟೊ ಹಣ್ಣು ಹೆಚ್ಚಿರೋ ಅಂಥದ್ದು, ಫುಲ್ ಹಣ್ಣಾಗಿರಬೇಕು. ಹಾಗೆ 2 ಹಸಿಮೆಣಸಿನ್ಕಾಯಿ, ಇವಿಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಇದು ಟೊಮೆಟೊ ಕೂರ್ಮ ಆಗಿರೋದ್ರಿಂದ ಟೊಮೆಟೊ ಕೂಡ ಸ್ವಲ್ಪ ಸಾಸ್ ರೀತಿನಲ್ಲಿ ಇರಬೇಕು, ಹಾಗಾಗಿ ನಾನು ಮಿಕ್ಸಿ ಹಾಕ್ಯಂತ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಹಾಗೆ ಒಂದು 5 ಗೋಡಂಬಿನ ಹಾಕೋತಾ ಇದ್ದೀನಿ. ಗೋಡಂಬಿ ಇದು ನೀವು ಸ್ಕಿಪ್ ಮಾಡ್ಕೋಬೋದು ಬೇಡ ಅಂತಂದರೆ. ಸೊ ಇದಿಷ್ಟನ್ನು ಕೂಡ ಸ್ವಲ್ಪ ಕಡಿಮೆನೇ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ಈಗ ನಾನು ರುಬ್ಬಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಇರಬೇಕು. ಗಟ್ಟಿಗೆ ಜಾಸ್ತಿ ನೀರು ಹಾಕ್ತೇನೆ, ಹಾಗೆ ಸಣ್ಣದಾಗಿ ರುಬ್ಕೋಬೇಕು. ಈಗ ಒಂದು ಪಾತ್ರೆ ಅಥವಾ ಬಾಣಲಿ ಯಾವ್ದ್ರಲ್ಲಾರ ಮಾಡಿ ಅದಕ್ಕೆ 2 ಸ್ಪೂನು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಇದಕ್ಕೆ. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಜಜ್ಜಿರೋ ಅಂತಹ ಸ್ವಲ್ಪ ಬೆಳ್ಳುಳ್ಳಿಗಳನ್ನ ಹಾಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಒಂದು ಮೀಡಿಯಮಾಗಿ ಹಂಗೆ ಫ್ರೈ ಮಾಡಬೇಕು, ಜಾಸ್ತಿ ಏನು ಬೇಡ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ ಸ್ಟಾರ್ಟಿಂಗಲ್ಲೇ. ಈಗ ಹೆಚ್ಚಿರೋ ಅಂಥ 2 ಈರುಳ್ಳಿನ ಹಾಕ್ತಾ ಇದ್ದೀನಿ, ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಈಗ ಟೊಮೆಟೊ ಹಣ್ಣಿಗಿಂತ ಈರುಳ್ಳಿ ಕಡಿಮೆ ಇರಬೇಕು, ಹಾಗಾಗಿ 2 ಮಾತ್ರ ನಾನು ಈರುಳ್ಳಿ ಹೆಚ್ಚಿದ್ದೀನಿ. ಟೊಮೆಟೊ ಹಣ್ಣು 3 ಯೂಸ್ ಮಾಡಿದ್ದೀನಿ ನಾನು, 2 ರುಬ್ಬೋದಿಕ್ಕೆ, 1 ಇದರಲ್ಲಿ ಫ್ರೈ ಮಾಡೋದಿಕ್ಕೆ. ಹಾಗೆ ಈರುಳ್ಳಿನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿನ ಫ್ರೈ ಮಾಡ್ಕೋತಾನೆ ಅದಕ್ಕೆ ಸ್ವಲ್ಪ ಕರಿಬೇವು ಎಲೆ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಕರಿಬೇವನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಜೊತೆಗೇನೆ. ಈಗ ಒಂದೇ ಒಂದು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಚಿದ್ದೀನಿ ಚಾಪಾಗಿ, ಅದನ್ನು ಹೆಚ್ಚಿಬಿಟ್ಟು ಇವಾಗ ಹಾಕ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ನಾವು ರುಬ್ಬಿರೋ ಅಂಥ ಮಸಾಲೆ ಏನಿರುತ್ತೋ ಅದಷ್ಟನ್ನು ಹಾಕೋತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಸ್ಟಾರ್ಟಿಂಗಲ್ಲೇ ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ. ಫಸ್ಟು ಮಸಾಲೆನೇ ಹಾಕ್ಕೊಂಡು ಆನಂತರ ನಮಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟನ್ನು ನಾವು ಸೇರಿಸ್ಕೋಬೇಕಾಗುತ್ತೆ. ಸೊ ಇವಾಗ ಮಸಾಲೆನ ಫಸ್ಟ್ ಹಾಕೊಂಡು ಮಸಾಲೆನ ಕುದಿಯೋದಕ್ಕೆ ಬಿಡೋಣ. ಈಗ ನಾವು ಪೌಡರ್ ಐಟಮ್ಸ್ ಏನೇನಿದಾವೋ ಎಲ್ಲನೂ ಹಾಕ್ಬೇಕಾಗುತ್ತೆ. ಅದರಲ್ಲಿ 1 ಚಮಚ ಖಾರದ ಪುಡಿ, 1 ಚಮಚ ಉಪ್ಪು, ಹಾಗೆ 1.5 ಚಮಚ ಧನಿಯಾ ಪುಡಿ ಅಥವಾ ಮಸಾಲೆ ಪುಡಿ, ಇವೆರಡರಲ್ಲಿ ಯಾವ್ದಾರ ಹಾಕ್ಬೋದು. ನಾನು ಮಸಾಲೆ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ 1/4 ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಚಮಚ ಗರಂ ಮಸಾಲ. ಸೊ ಇದಿಷ್ಟನ್ನು ಕೂಡ ನಾನು ಪರ್ಫೆಕ್ಟಾಗಿ ಹೇಳಿದ್ದೀನಿ ಎಷ್ಟು ಬೇಕು ಅಂತ. ನೀವು ಅದ್ರ ಮೇಲ್ಪಟ್ಟು ಮತ್ತೆ ರುಚಿನ ನೋಡಿಕೊಂಡು ಯಾವ್ದು ಬೇಕಾದ್ರೂ ಹಾಕೋಬೋದು. ಸೊ ಇವಾಗ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ಮಸಾಲೆ ಜೊತೆಗೆ.
ಈಗ ನಾನು ಸ್ವಲ್ಪ ಮಟ್ಟಿಗೆ ನೀರು ಹಾಕ್ತಾ ಇದ್ದೀನಿ, ಜಸ್ಟ್ ಒಂದು ಅರ್ಧ ಕಪ್ನಷ್ಟು. ಯಾಕೆ ಅಂತಂದರೆ ನಾವು ಇದನ್ನು ಮಾಡ್ತಾ ಇರೋದು ಕೂರ್ಮ. ಈಗ ಚಟ್ನಿಗೆ ನಾವು ನೀರು ಹಾಕೋದಿಲ್ಲ, ಗೊಜ್ಜಿಗೆ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ತೀವಿ, ಅದೇ ಗ್ರೇವಿಗೆ ಜಾಸ್ತಿ ನೀರು ಹಾಕ್ತೀವಿ. ಆದರೆ ಈ ಗೊಜ್ಜಿಗೆ ಸ್ವಲ್ಪ ಕಡಿಮೆನೇ ಹಾಕಬೇಕು, ಹಂಗಾದ್ರೆ ಮಾತ್ರ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಂಡು ಅದನ್ನು ಹಾಗೆ ನಿಧಾನಕ್ಕೆ ಕುದಿಸ್ತಾ ಹೋಗೋಣ. ಈಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಸ್ವಲ್ಪ ರುಚಿ ನೋಡ್ತಾ ಇದ್ದೀನಿ. ಈಗ ನಾನು ಹಾಕಿರೋದೆಲ್ಲ ಪರ್ಫೆಕ್ಟಾಗೇ ಇದೆ. ಮತ್ತೆ ನಿಮಗೇನಾರು ಬೇಕು, ಸ್ವಲ್ಪ ಖಾರವಾಗಿ ಬೇಕು ಅಥವಾ ಉಪ್ಪೇನಾರು ಕಡಿಮೆ ಆಗಿದೆ ಅಂತಂದರೆ ಮತ್ತೆ ಹಾಕ್ಬೋದು. ಯಾಕಂದರೆ ನಾವು ಮಸಾಲೆ ರುಬ್ಕೋಬೇಕಾದ್ರೆ ಉಪ್ಪು ಹಾಕಿಲ್ಲ, ಹಾಗಾಗಿ ಉಪ್ಪೇನಾರು ಕಡಿಮೆ ಅನಿಸ್ತು ಅಂದರೆ ಹಾಕ್ಕೊಳ್ಳಿ ಮತ್ತೆ. ಇವಾಗ ಕೊನೆಯದಾಗಿ ನಾನು ಸ್ವಲ್ಪ ಕೊತ್ತಂಬರಿನ ಉದುರಿಸ್ತಾ ಇದ್ದೀನಿ. ಇದನ್ನು ಉದುರಿಸ್ಬಿಟ್ಟು ಇವಾಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಮುಗೀತಿಲ್ಲಿಗೆ, ಕೂರ್ಮ ರೆಡಿ ಆದಂಗೆ. ಮತ್ತೇನೇ ಎಕ್ಸ್ಟ್ರಾ ಇಲ್ಲ ಕೆಲಸ ಇದರಲ್ಲಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಂತ. ಸೊ ಚಪಾತಿ ಒಳ್ಳೆ ಸಖತ್ತಾಗಿರುತ್ತೆ ಹಚ್ಕೊಂಡು ತಿನ್ನೋದಕ್ಕೆ. ಸೊ ಅನ್ನಕ್ಕೂ ಕೂಡ ಒಳ್ಳೆ ಗ್ರೇವಿ ಥರನೇ ಚೆನ್ನಾಗಿದೆ ಇದು ಕೂಡ. ಈ ರೆಸಿಪಿ ಚೆನ್ನಾಗಿ ಅನಿಸ್ತು ಅಂತ ಅಂದರೆ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ನೂ ಕೂಡ ನೋಡಿ. ಸೊ ಎಲ್ರಿಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.